Welcome back to one more new vlog. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ತಮ್ಮನೇಲಲ್ಲಿ ನೋಡಿರೋ ಪ್ರಕಾರ ಇವತ್ತು ನಾನು ಮಾಡ್ತಿರೋದು ತಗ್ನಿ ಕಾಳು ವಡೆ. ಇದನ್ನು ಊರಲ್ಲಿ ನಮ್ಮ ಅತ್ತೆ ಒಡೆದ್ಬಿಟ್ಟು ಕೊಟ್ಟಿದ್ದರು. ಮೀನ್ಸ್ ಅದನ್ನು ರಾಗಿ ಕಲ್ಲಲ್ಲಿ ಬೀಸಿಬಿಟ್ಟು ಅದು ಕಾಳು ಉಂಡೆ ಸಿಗುತ್ತೆ. ಅದನ್ನು ಒಂದು ಟೂ ತ್ರೀ ಅವರ್ಸ್ ನೆನೆಸಿ ಈ ಥರ ಚಾಪೆ ಮೇಲೆ ಹಾಕ್ಕೊಂಡಿದ್ದೀನಿ. ಚಾಪೆ ಮೇಲೆ ಯಾಕೆ ಅಂದರೆ ಸ್ವಲ್ಪ ಬೇಗ ಬಟ್ಟೆಗಿನ್ನ ಸ್ವಲ್ಪ ಚಾಪೆ ಮೇಲೆ ಬೇಗ ಡ್ರೈ ಆಗುತ್ತೆ ಅಂತ. ಯಾಕೋ ಗೊತ್ತಿಲ್ಲ, ಇವತ್ತು ಫುಲ್ ಈ ಸರಿ ಫುಲ್ ಹಳೇ ಕಾಲದ ಸ್ಟೈಲಲ್ಲಿ ಮಾಡೋಣ ಅಂತ ರುಬ್ಬೋ ಕಲ್ಲಲ್ಲಿ ಮಾಡ್ತೀನಿ ನೋಡಿ. ಇದು ನಮ್ಮ ಗಾರ್ಡನ್. ಈ ವರ್ಷ ಒಂದು ಎರಡು ಮೂರು ಹಲಸಿನ ಹಣ್ಣು ಬಿಟ್ಟಿದೆ. ಲಾಸ್ಟ್ ಇಯರ್ ಅಂತೂ ಒಂದು ಬಿಟ್ಟಿರಲಿಲ್ಲ. ಹಾಗೆ ಬಾಳೆ ಗಿಡ, ಸೀಬೆ ಮರ, ಸೀತಾಫಲ ಎಲ್ಲ ಇಲ್ಲೇ ನಮ್ಮನೇಲೇ ಹಾಕ್ಕೊಂಡಿದ್ದೀವಿ. ನಮ್ಮ ಮನೆಯವರೇ ಮೇಂಟೈನ್ ಮಾಡ್ತಾರೆ ಎಲ್ಲನೂ. ನೋಡಿ, ರುಬ್ಬೋ ಕಲ್ಲು ಹಳೇದಾಗಿದೆ. ಇವಾಗ ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಬೇಕು. ಸೊ ಮೈದಾ ಹಿಟ್ಟೆಲ್ಲ ಹಾಕ್ಕೊಂಡು ಕಲಸ್ಕೊಂಬಿಟ್ಟು ಮಾಡಿದೆ. ಇವಾಗ ಅದನ್ನು ನೋಡಿ, ಈ ಟೆಕ್ಸ್ಚರ್ ಬರಬೇಕು ರುಬ್ತಾ ಇದ್ದರೆ. ಹೇಗೆ ರುಬ್ಬಿದೆ ಅಂತ ತೋರಿಸ್ತೀನಿ ನೋಡಿ. ಒನ್ ಅವರೇ ತೊಗೊಂಡೆ, ಎಷ್ಟೋ ದಿನ ಆಗೋಗಿತ್ತು ಈ ಥರ ರುಬ್ಬಿಟ್ಟು. ಸುಮ್ಮನೆ ನೋಡೋಣ, ಯಾಕೋ ಫ್ರೀಯಾಗಿದ್ದೆ, ಈ ಥರ ಮಾಡಬೇಕನ್ನಿಸ್ತು, ಅದಕ್ಕೆ ಮಾಡಿದೆ. ಆದರೂ ಕಲ್ಲಲ್ಲಿ ರುಬ್ಬೋ ಟೇಸ್ಟ್ ನಿಜವಾಗ್ಲೂ ಡಿಫರ್ ಇರುತ್ತೆ ಮಿಕ್ಸಿಗಿನ್ನ. ಗಟ್ಟಿ ಬರುತ್ತೆ, ನೀರು ಹಾಕ್ಕೊಂಡಿರಲ್ಲ, ಸೊ ನೀರು ಚೆನ್ನಾಗಿ ಅನಿಸುತ್ತೆ ವಡೆಕಾಳಿಗೆ. ನಿಮ್ಮ ಮನೇಲೂ ರುಬ್ಬೋ ಕಲ್ಲು ಅಥವಾ ಒರಳು ಕಲ್ಲು ಫ್ರೀಯಾಗಿತ್ತು ಅಂತ ಅಂದರೆ ಟ್ರೈ ಮಾಡಿ ನೋಡಿ. ಬಟ್ ಟೇಸ್ಟ್ ಚೆನ್ನಾಗಿರುತ್ತೆ, ಇದಂತೂ ಗ್ಯಾರಂಟಿ ಕೊಡ್ತೀನಿ ಹಂಡ್ರೆಡ್ ಪರ್ಸೆಂಟ್. ಸೊ ಇವಾಗ ನೆಕ್ಸ್ಟು ಜಾರಿಗೆ, ಮಿಕ್ಸಿ ಜಾರಿಗೆ ಏನೇನು ಹಾಕೋಬೇಕು ಅಂತ ತೋರಿಸ್ತೀನಿ. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಒಣಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಇಷ್ಟೇ ಐಟಮ್, ಆರು ಐಟಮ್ ಅಷ್ಟೇ ರುಬ್ಕೋತೀನಿ. ಇದನ್ನು ಮೇಲೆ ಹಾಕ್ಕೊಳ್ಳೋದಕ್ಕೆ, ಕಲಿಸ್ಕೊಳ್ಳೋದಕ್ಕೆ ಸಬ್ಸಿಗೆ ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಇಷ್ಟು ಐಟಮ್ ಇತ್ತು ಅಂದರೆ ನಮ್ಮ ವಡೆ ರೆಡಿ ಆಗುತ್ತೆ. ಈ ಆರು ಐಟಮ್ಮು ಹಾಕ್ಕೊಂಡು ರುಬ್ಕೊಂಡೆ. ನಾನು ರುಬ್ಬಿರೋವಂಥ ಮಿಶ್ರಣ ಎಲ್ಲನೂ ಕಲಿಸ್ಕೋತಾ ಇಲ್ಲ, ಯಾಕೆಂದರೆ ಈರುಳ್ಳಿ ಹಾಕ್ಬಿಟ್ಟು ಫ್ರಿಜ್ಜಿಗೆ ಎತ್ತಿಡೋದಕ್ಕಾಗಲ್ಲ. ಆ ಟೈಮಿಗೆ ಎಷ್ಟು ಮಾಡ್ಕೋತೀನೋ ಅಷ್ಟಕ್ಕೆ ಮಾತ್ರ ಆ ಹಿಟ್ಟನ್ನು ಸ್ವಲ್ಪ ತಗೋತಾ ಇದ್ದೀನಿ. ಜೊತೆಗೆ ಸಬ್ಸಿಗೆ ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಮೂರೇ ಐಟಮ್ ಮೇಲ್ಗಡೆ ಹಾಕ್ತಾಯಿರೋದು. ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಒಂದು ತೆಳುವನೆ ಬಟ್ಟೆ ತೊಗೊಂಡು ಅದ್ರ ಮೇಲೆ ತಟ್ಕೊಂಡು ತಟ್ಕೊಂಡು ಈ ಥರ ಎಣ್ಣೆಗೆ ಹಾಕಬೇಕು. ಅಥವಾ ಕವರ್ ಆದರೂ ಆಯಿತು, ಬಟರ್ ಕವರ್ ಇರುತ್ತಲ್ಲ ಅದನ್ನಲ್ಲಾದರೂ ಆಯಿತು, ತಟ್ಬಿಟ್ಟು ಈ ಥರ ಹಾಕ್ಕೊಳ್ಳೋದು.
ಮಿಕ್ಸಿಲಿ ಮಾಡೋದಕ್ಕೂ ಕಲ್ಲಲ್ಲಿ ರುಬ್ಬಿ ಮಾಡೋದಕ್ಕೂ ಟೇಸ್ಟ್ ನಿಜವಾಗ್ಲೂ ಡಿಫರ್ ಇರುತ್ತೆ, ತುಂಬ ಚೆನ್ನಾಗಾಗುತ್ತೆ. Thank you for watching.